ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನ ಸೇನೆ ತನ್ನ ಸೈನ್ಯಕ್ಕೆ ಬಹು ದೊಡ್ಡ ಆದೇಶವನ್ನು ಹೊರಡಿಸಿದೆ. ಯಾವುದೇ ಕ್ಷಣದಲ್ಲಿ, ಈ ಹೊತ್ತಿಂದಾನೇ ನೀವು ರೆಡಿ ಇರಬೇಕು, ಯಾವುದೇ ಕ್ಷಣದಲ್ಲಿ ಭಾರತ ಅಟ್ಯಾಕ್ ಮಾಡೋದಕ್ಕಿದೆ, ನಮಗೂ ಪಕ್ಕಾ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಸೇನೆಗೆ ಆದೇಶ ಹೊರಡಿಸಿದ್ದಾರೆ. ಯುದ್ಧ ಶುರುವಾಗಿದೆ ಅಂದುಕೊಂಡೇ ಕೆಲಸ ಶುರು ಮಾಡಿ ಅನ್ನೋ ರೀತಿಯಲ್ಲಿ ಆದೇಶ ಎಲ್ಲ ಹೊರಡಿಸಿದ್ದಾರೆ. ಈ ಹೊತ್ತಲ್ಲಿ ಆರಂಭಿಕ ಆಘಾತ ಎದುರಾಗಿದೆ ಪಾಕಿಸ್ತಾನದ ಸೇನೆಗೆ. ಏನದು ಆ ಮಾಹಿತಿ ಕೊಡ್ತೀವಿ. ಮತ್ತೊಂದು ಕಡೆಗೆ oil tanker blast ತೀವ್ರತೆ ಹೆಂಗಿದೆ ಅಂದ್ರೆ 20 ಜನ ಮೃತರಾಗಿದ್ದಾರೆ. ಪಾಕಿಸ್ತಾನದಲ್ಲಿ ಈಗ ಕಂಡು ಕೇಳರಿಯದಂಥ ಘಟನೆಗಳು ಇದ್ದಕ್ಕಿದ್ದಂಗೆ ನಡೀತಾ ಇರೋದು. ಎಂತೆಂಥ ಘಟನೆಗಳು ದಿಢೀರ್ ದಿಢೀರ್ ಅಂತ ಹೊತ್ತುಕೊಂಡು ಉರಿತಿವೆ, ಬ್ಲಾಸ್ಟ್ ಆಗ್ತಿದೆ, ಛಿದ್ರ ಛಿದ್ರ ಆಗ್ತಿದೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮತ್ತೊಂದ್ ಕಡೆ ಪಾಕಿಸ್ತಾನದಲ್ಲಿ ನೀರಿಗೆ ಹಾಹಾಕಾರ ಶುರುವಾಗೇ ಬಿಡ್ತು ನೋಡಿ. ನೀರಿನ ಸಮಸ್ಯೆ ಎದುರಾಗತ್ತೆ ಅಂತ ಈಗಾಗಲೇ ನಾವು ಪ್ರೆಡಿಕ್ಟ್ ಮಾಡಿದ್ವಿ. ಯಾಕಂದ್ರೆ ನೀರು ನಿಲ್ಲಿಸಿದ್ದು ಎಲ್ಲ ಆಯ್ತಲ್ವಾ. ಬಾಯಿ ಬಡ್ಕೊಳ್ತಿರೋ ಪಾಕಿಸ್ತಾನ ಟಿವಿಗಳ ಮೂಲಕ ರೈತರಿಗೆ ಸಂದೇಶವನ್ನ ರವಾನಿಸಿದೆ. ತುರ್ತು ಪರಿಸ್ಥಿತಿ ಈಗ ಪಾಕಿಸ್ತಾನದಲ್ಲಿ 21% ನೀರಿಗೆ ಸಂಬಂಧಪಟ್ಟಂತೆ ದೊಡ್ಡ ಸಮಸ್ಯೆ ಉದ್ಭವ ಆಗಿದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಪಾಕಿಸ್ತಾನ ಸೇನೆಗೆ ಯುದ್ಧಕ್ಕೂ ಮೊದಲೇ ಬಹುದೊಡ್ಡ ಆಘಾತ ಎದುರಾಗಿದೆ. ಯಾಕಂತ ಕೇಳಿದ್ರೆ ಎರಡು ರೆಜಿಮೆಂಟ್ಗಳಲ್ಲಿ ತೀವ್ರ ಬಂಡಾಯ ಸ್ಫೋಟವಾಗಿದೆ. ಅಲ್ಲಿನ ಸೇನಾ ಅಧ್ಯಕ್ಷನ ವಿರುದ್ಧ ಆಕ್ರೋಶ, ರಾಜೀನಾಮೆ. ಅವತ್ತೇ ರಿಪೋರ್ಟ್ ಮಾಡಿದ್ವಿ, 5,000 ರಾಜೀನಾಮೆ ಕೊಟ್ಟರು, ಆಮೇಲೆ ಎಲ್ಲ ಸೇರಿ 12,000 ಸೈನಿಕರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಸುದ್ದಿನೂ ಬಂತು. ಈಗ ನೋಡಿ, ಇವತ್ತೇ ಆಗ್ತಿರುವಂತಹ ಡೆವಲಪ್ಮೆಂಟು, 800 ಜನ ಬಲೂಚ್ ಮತ್ತು ಪಖ್ತೂನ್ ರೆಜಿಮೆಂಟ್ನಲ್ಲಿ ಬಂಡಾಯ ಸೃಷ್ಟಿಯಾಗಿ ರಾಜೀನಾಮೆ ಕೊಟ್ಟಿದ್ದಾರೆ. ಮೊದಲೇ ಬಲೂಚರು ಹಾಗೆ khyber pakhtunkhwa ದ ಜನ ಪಾಕಿಸ್ತಾನದ ವಿರುದ್ಧ, ಬಟ್ ಆ ಮೂಲದ ಸೈನಿಕರು ಇರ್ತಾರಲ್ಲ ಅವರೆಲ್ಲ ಈಗ ರಾಜೀನಾಮೆ ಕೊಟ್ಟಿರೋದು. ಕಾರಣ ಕೊಟ್ಟಿರೋದಿಷ್ಟೇ, ನಮ್ಮ ಜನರ ವಿರುದ್ಧ ನಾವು ಯುದ್ಧ ಮಾಡಲ್ಲ. ಅಂದ್ರೆ ಭಾರತ ಏನು ಯುದ್ಧ ಸಾರದ್ರೆ ಈಗ ಅವ್ರ ವಿರುದ್ಧ ನಾವು ಯಾಕೆ ಯುದ್ಧ ಮಾಡೋಣ, ಅವ್ರು ನಮ್ಮ ಜನ ಅಂತ ಹೇಳಿರೋದು ಅಚ್ಚರಿಗೆ ಕಾರಣ ಆಗಿದೆ. ಪಾಕಿಸ್ತಾನ ಒಡೆದು ಹೋಳಾಗತ್ತ, ಯಾವ್ಯಾವ ಭಾಗ ಭಾರತದ ಜೊತೆಗೆ ಸೇರತ್ತೆ ಅನ್ನುವಂತಹ ಕುತೂಹಲಕಾರಿ ಚರ್ಚೆ ನಡೀತಿರುವಾಗ khyber pakhtunkhwa ಮತ್ತು balochistan ದ ರೆಜಿಮೆಂಟ್ನ ಆ ಮೂಲದ ಸೈನಿಕರಿದ್ದಾರಲ್ಲ ಅವರು 800 ಜನ ರಾಜೀನಾಮೆ ಬಿಸಾಕಿದ್ದಾರೆ ಸೇನೆಗೆ. ನಮ್ಮವರ ವಿರುದ್ಧ ನಾವು ಯುದ್ಧ ಮಾಡಲು ರೆಡಿ ಇಲ್ಲ ಅಂತ. ಇದು ಬಹಳ ಕುತೂಹಲಕಾರಿ ಬೆಳವಣಿಗೆ. ನಾವು ಬೆಳಗ್ಗೆನೆ ರಿಪೋರ್ಟ್ ಮಾಡಿದ್ವಿ, ಬಲೂಚಿಗಳು ಹೆಂಗೆ ಹೊಸಕು ಹಾಕ್ತಿದ್ದಾರೆ, ಸೊಳ್ಳೆ ಹೊಡೆದಂಗೆ ಹೊಡೆದು ಹಾಕ್ತಿದ್ದಾರೆ ಪಾಕಿಸ್ತಾನದ ಸೈನ್ಯದ ಬುಡಮೇಲಾಗುವಂತಹ ಪರಿಸ್ಥಿತಿ. 80 ಜನ, 90 ಜನ ಒಂದು ರಿಪೋರ್ಟ್ ಪ್ರಕಾರ, ಇದು ಬಲೂಚಿಗಳೇ ಹೇಳ್ಕೊಂಡಿರೋದು, ಇನ್ನು ಭಾರತದಲ್ಲಿ ಅಥವಾ ಬೇರೆ ರಿಪೋರ್ಟ್ ಅಧಿಕೃತವಾಗಿ ಹೇಳ್ತಿರೋದಲ್ಲ. ಒಟ್ಟು 102 ಜನ ಪೊಲೀಸ್ ಮತ್ತು ಪಾಕಿಸ್ತಾನ ಸೈನ್ಯ ಇಬ್ರು ಸೇರಿ 102 ಜನರನ್ನ ಹೊಡೆದು ಹಾಕಿದ್ದಾರೆ. ಮೊನ್ನೆ ಮಂಗೂಚರ್ ಅಟ್ಯಾಕ್ ಮಾಡಿದ್ರಲ್ಲ, ಒಂದು ಸಿಟಿಯನ್ನು ವಶಕ್ಕೆ ತಗೊಂಡ್ರಲ್ಲ, ಅದಷ್ಟೇ ಸುದ್ದಿ ಆಯ್ತು. ಬಟ್ ಬಲೂಚಿಗಳೇ ಈಗ ಕ್ಲೇಮ್ ಮಾಡ್ಕೊಳ್ತಿರೋದು, ಈ ಮಂಗೂಚ ಅಟ್ಯಾಕ್ ಅಲ್ಲಿ 102 ಜನರನ್ನ ಪಾಕಿಸ್ತಾನದ ಆರ್ಮಿ ಪ್ಲಸ್ ಪೊಲೀಸನ್ನ ಹೊಡೆದು ಹಾಕಿದೀವಿ ಅಂತ ಈಗ ಹೇಳ್ತಿದ್ದಾರೆ. ಒಂದಷ್ಟು ವಿಡಿಯೋಗಳನ್ನು ಕೂಡ ಬಿಟ್ಟಿದ್ದಾರೆ. ಹಾಗೆ ಚೀನಾದಿಂದ ಬರ್ತಾ ಇದ್ದ ಶಸ್ತ್ರಾಸ್ತ್ರಗಳ ವಾಹನವನ್ನು ಉಡೀಸ್ ಮಾಡಿ ವಿಡಿಯೋ ಬಿಟ್ಟು ಬಲೂಚಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಚೀನಾದ ವಾಹನ ಇಲ್ಲಿ ಎಂಟ್ರಿ ಆದ್ರೆ ಶಸ್ತ್ರಾಸ್ತ್ರಗಳನ್ನ ನೀವು ತಗೊಂಡ್ರೆ ನಾವು ಸುಮ್ಮನಿರಲ್ಲ ಅಂತ. ಈ ಬಗ್ಗೆ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ನಾವು ನಿಮ್ಮ ಮುಂದೆ ಆಲ್ರೆಡಿ ಇಟ್ಟಿದ್ದೀವಿ. ಈಗ ನೋಡಿ, ಆಯಿಲ್ ಟ್ಯಾಂಕರ್ ಬ್ಲಾಸ್ಟ್ ಆಯ್ತಲ್ವಾ ಮೊನ್ನೆ, ಕೆಲವು ದಿನಗಳ ಹಿಂದೆ, ಒಂದ್ 4-5 ದಿನ ಆಗೋಯ್ತು ಅನ್ಸತ್ತೆ. ಬ್ಲಾಸ್ಟ್ ಆದಾಗ ರಿಪೋರ್ಟ್ ಆಗಿದ್ದು ಇಬ್ರು ಸತ್ರು, 56 ಜನ ಇಂಜೂರ್ ಆದ್ರು ಅಂತ. ಆದ್ರೆ ಈಗ ಸಾವಿನ ಸಂಖ್ಯೆ ನಿಖರವಾಗಿ ಹೊರಗಡೆ ಬರ್ತಾ ಇದೆ. ಆ ನಂಬರು 20 ಜನ ಬಲೂಚಿಸ್ತಾನದಲ್ಲೇ ಇದಾಗಿರೋದು. ಬಲೂಚಿಸ್ತಾನದ ಭಾಗದಲ್ಲಿ ಮೂವ್ ಆಗ್ತಾ ಇದ್ದಾಗ ಒಂದು ಆಯಿಲ್ ಟ್ಯಾಂಕರ್ ಅನ್ನ ಬ್ಲಾಸ್ಟ್ ಮಾಡಲಾಗುತ್ತೆ. ಇದರಲ್ಲೂ ಕೂಡ ಅದು ಹೆಂಗಿದೆ ಅಂದ್ರೆ, ಪಂಜಾಬ್ ಮೂಲದವ್ರನ್ನ, ಪಾಕಿಸ್ತಾನ ಪಂಜಾಬ್ ಮೂಲದವ್ರನ್ನ ಬಲೂಚಿಗಳು ಟಾರ್ಗೆಟ್ ಮಾಡ್ತಿದ್ದಾರೆ, ಅವ್ರನ್ನ ಒತ್ತೆಯಾಳುಗಳನ್ನಾಗಿ ಮಾಡ್ಕೊಳ್ತಿದ್ದಾರೆ, ಸೈನಿಕರು, ಪೊಲೀಸರು ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ. ಅಲ್ಲೇ ಟ್ಯಾಂಕರ್ ಬ್ಲಾಸ್ಟ್ ಆಗಿರೋದಿದೆಯಲ್ಲ, ಅದು ಮಾತ್ರ ಈಗ ಅದ್ರ ಹಿಂದೆನೂ balochistan ಲಿಬರೇಷನ್ ಆರ್ಮಿ ಅವರು ಇದ್ದಾರಾ ಹೆಂಗೆ ಅಂದ್ರೆ, ಆ ಭಾಗದಲ್ಲಿ ಪಾಕಿಸ್ತಾನ ಏನು ಕಾರ್ಯಾಚರಿಸಬಾರ್ದು ಆ ರೀತಿ ಅಟ್ಯಾಕ್ ಆಗ್ತಿದೆ. 20 ಜನ ಅಲ್ಲೇ ಮುಗ್ದು ಹೋಗಿದೆ, ಅವ್ರ ಕಥೆ ಮುಗ್ದು ಹೋಗಿದೆ ಅನ್ನೋದು ಈಗ ಗೊತ್ತಾಗ್ತಿದೆ. ಇಂಜೂರ್ ಆಗಿದ್ದವರಲ್ಲೂ ಬಹಳಷ್ಟು ಜನ ಗಂಭೀರ ಆಗಿ ಅಲ್ಲೂ ಸಾವಿಗೀಡಾಗಿದ್ದಾರೆ. ಸೊ ಹೆಂಗ್ ಹೆಣ ಬೀಳ್ತಿದೆ balochistan ಮತ್ತು ಅದ್ರ ಸುತ್ತಮುತ್ತ ನಡೀತಿರೋ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಆರ್ಮಿ ಕಂಗಾಲಾಗಿ ಈಗ ಆರ್ಮಿ ಒಳಗಡೆನೂ ಬಂಡಾಯ. ಯಾಕಂದ್ರೆ ಇವ್ರ ನಾಯಕತ್ವ, ಈ ಮುನೀರ ನಾಯಕತ್ವವನ್ನು ನಾವು ಒಪ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಬಲೂಚ್ ಆರ್ಮಿಯ ಹಿಡಿತವನ್ನೇ ತಪ್ಪು ಹೋಗೋ ರೀತಿಯಲ್ಲಿ ಮಾಡಿದ್ದಾರೆ. ಇವರೆಂತ ನಾಯಕ ಅನ್ನೋ ಆಕ್ರೋಶ ಕೂಡ ಸಿಡಿದಿದೆ. ಸೊ ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಇಲ್ಲಿ ಈ ಬೆಳವಣಿಗೆ ಆದ್ರೆ ಅಲ್ಲಿ ಬಲೂಚಿಗಳ ಅಟ್ಟಹಾಸ ಪಾಕಿಸ್ತಾನವನ್ನ ನಡಗಿಸ್ತಾ ಇದೆ. ಬಲೂಚಿಗಳಿಗೆ ಏಕಾಏಕಿ ಮೊದಲಿಂದ ಬಲ ಇದೆ ಅವ್ರಿಗೆ, ಅಟ್ಯಾಕ್ ಮಾಡ್ತಿದ್ದಾರೆ, ಕಂಗೆಡಿಸಿದ್ರು ಎಲ್ಲ ಸರಿ, ಬಟ್ ಏಕಾಏಕಿ ಈ ಹಂತಕ್ಕೆ ಹೋಗ್ತಿರೋದು ಮಾತ್ರ ಭಾರತಕ್ಕಂತೂ ಗುಡ್ ನ್ಯೂಸ್. ಯಾಕಂದ್ರೆ ಪಾಕಿಸ್ತಾನದ ಒಳಗಡೆ ಸೇನೆಗೆ ಪೆಟ್ಟಿನ ಮೇಲೆ ಪೆಟ್ಟು ಬೀಳ್ತಾ ಇದೆ ಬಲೂಚಿಗಳಿಂದ ಅನ್ನೋದು. ಇದ್ರ ನಡುವೆ ಗಮನ ಸೆಳಿತಿರೋದು ನೋಡಿ, ಪಶ್ತೂನಿಗಳು, ಆ ಪ್ರಾಂತದವರು ಬಲೂಚಿಗಳು ಭಾರತೀಯರನ್ನ ನಮ್ಮವರು ಅಂತ ಕರೀತಾ ಇದ್ದಾರೆ. ಇದು ಇಂಟ್ರೆಸ್ಟಿಂಗ್. ಒಬ್ಬರ ವಿಡಿಯೋ ವೈರಲ್ ಆಯ್ತಲ್ಲ, ಅದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ನೋಡಿ. ಪಾಕಿಸ್ತಾನ ಭಾರತದ ಯುದ್ಧ ಆದ್ರೆ ಯಾರ ಪರ ನಿಲ್ತೀರಾ ಅಂತ ಕೇಳಿದ್ರೆ ಪಾಕಿಸ್ತಾನದ ಪರ ಒಬ್ರು ನಿಲ್ಲಲ್ಲ, ಭಾರತದ ಪರ ನಿಲ್ತೀವಿ, ಭಾರತದ ಪರವಾಗಿ ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋಣ ಅನ್ನೋ ಘೋಷಣೆ ಆಗಿದೆ. ಯಾಕಂದ್ರೆ ಭಾರತದಲ್ಲಿ ನೋಡಿ, ಅವ್ರು ಹೇಳೋರ್ ಮಾತು ಇಲ್ಲಿನವ್ರು ಕೇಳಿಸ್ಕೊಳ್ಬೇಕು, ಪಾಕಿಸ್ತಾನದಲ್ಲಿ ಮುಸಲ್ಮಾನರಿಗೆ ಸೇಫ್ಟಿ ಇಲ್ಲ, ನಮ್ಮ ಮಸೀದಿ ಮೇಲೆ ಪಾಕಿಸ್ತಾನ ಬಾಂಬ್ ಹಾಕ್ತಿದೆ, ಬಟ್ ಭಾರತದಲ್ಲಿ ಹಂಗಾಗ್ತಿಲ್ಲ ನೋಡಿ ಅವ್ರು ಹೇಳಿರೋ ಮಾತು.
ಪಶ್ತೂನಿಗಳು ಹೇಳಿರೋ ಮಾತು, ಕುರಾನ್ ಮೇಲೆ ಪ್ರಮಾಣ ಮಾಡಿ ಪಾಕನ ಬಗ್ಗು ಬಡಿಯೋಣ ಅಂತಾರೆ. ಭಾರತದಲ್ಲಿ ಮುಸಲ್ಮಾನರ ನೆಮ್ಮದಿಯಿಂದಿದ್ದಾರೆ. ಭಾರತದಲ್ಲಿ ಮುಸಲ್ಮಾನರ ಮಸೀದಿ ಮೇಲೆ ಬಾಂಬ್ ಬೀಳಲ್ಲ. ಭಾರತದಲ್ಲಿ ಮುಸಲ್ಮಾನರ ಮಕ್ಕಳ ಟಾರ್ಗೆಟ್ ಆಗಲ್ಲ, ಯಾರು ಕೂಡ ಅವರನ್ನ ಹೊಡೆದು ಹಾಕೋಕ್ ನೋಡಲ್ಲ. ಬಟ್ ಪಾಕಿಸ್ತಾನದಲ್ಲಿ ಇದಾಗ್ತಿದೆ, ಮಸೀದಿಗಳನ್ನ ಒಡೆದು ಬಿಸಾಕೋ ಕೆಲಸ ಆಗ್ತಿದೆ. ನಮ್ಮ ಜನರು ಇಲ್ಲಿ ಸುರಕ್ಷಿತವಾಗಿಲ್ಲ ಅನ್ನುವಂಥ ಆಕ್ರೋಶ ಸಿಡಿದಿದೆ ನೋಡಿ. ಈಗ ಭಾರತದ ಪರ ನಿಲ್ಲೋಣ ಅನ್ನುವಂಥ ಒಂದು ನಿರ್ಧಾರವನ್ನ ಪಶ್ತೂನಿಗಳು ತಗೊಂಡಿದ್ದಾರೆ. ಅವರು ಸ್ವತಂತ್ರವಾಗೋಕೆ ಬಯಸ್ತಾ ಇರುವಂತಹ ಪ್ರಾಂತ, ಬಲೂಚಿಗಳು ಅಷ್ಟೇ.
یاره هندستان په پاکستان حمله وکړه. په ایمان دا یو خبره واورئ، خپل خبره بس کوم. زه چې کله جیل کې وم صفا صفا وایم، که نیسي ما ونیسه. په جیل کې هغه علما، هغه طلبا، قسم په الله قرآن مې مخې ته دی، هغوی به دا دعاګانې کولې، یا الله په دې ملک د هندستان حمله راوله، موږ به د هندوان فوج ملګري ګرځو، د خپل فوج ملګرتیا نه کوو. دومره ظلمونه شي. دا قرآن مې ورته مخې ته کړ، که دروغ ورکې وایم ما کې به ایمان وي. دومره پښتانه دې وټکول، تا سره به تایید وکړي، ستا ملګرتیا به وکړي، تا پسې به د زنده باد چغې ووایي. که غلطه وایم، که غلطه وایم ووایي، وبه کړي در سره. تا کوم ظلمونه کو دې ملک سره، تا کوم ظلمونه کو د دې پښتون سره، تا کوم د پښتون بچو نه جړو. یا الله د دې ملک افسران چې د پښتنو بچي جړوي، الله خپل بچي وجړوه، امین پې وکړه. الله په خپلو کورونو کې خپل بچي پې وجړوه، الله خپل بچي پې وجړوه. بس تا د پښتون بچي وجړول، تا د پښتون هر کور کې په سوات او ملکنډ کې هر کور کې غم راوستی دی، هر کور کې دوه او درې مړ کړي دي، و تا سره به دا پښتون تایید وکړي.
ಸೊ ಈಗ ನಾವು ಗಮನಿಸಬೇಕಾಗಿರೋದು ಪಾಕಿಸ್ತಾನದ ಒಳಗಡೆ ಎಂಥ ಬಂಡಾಯ ಶುರುವಾಗಿದೆ ಅಂದ್ರೆ, ಹಿಂದಿಂದ ಇದ್ದಿದ್ದೇ, ಆದರೆ ಯಾವ ರೀತಿ ಬಿಸಿ ಒಳಗಡೆ ಹೊತ್ತುಕೊಂಡು ಉರಿತಾ ಇದೆ ಅಂದ್ರೆ, ಒಂದು ಕಡೆ ರಾಜಕೀಯ ಪಕ್ಷಗಳು ಈಗ ಆಳ್ತಿರುವಂತಹ ಪಕ್ಷದ ವಿರುದ್ಧ ಕಂಟ್ರೋಲ್ ತಪ್ಪು ಹೋಗ್ತಿದೆ. ಪಾಕಿಸ್ತಾನದಲ್ಲಿ ಏನು ಮಾಡ್ತಿದ್ದೀರಾ ಅನ್ನೋ ರೀತಿಯಲ್ಲಿ ಆಡಳಿತವನ್ನ ಶೇಕ್ ಮಾಡೋಕ್ ನೋಡ್ತಿದ್ದಾರೆ. ಮತ್ತೊಂದು ಕಡೆ ಸೈನ್ಯವನ್ನ ಶೇಕ್ ಮಾಡೋದಕ್ಕೆ ನೋಡ್ತಿದ್ದಾರೆ ಬಂಡಾಯ ಎದ್ದಿರುವಂಥವ್ರು. ಹಾಗೆ ನೀರಿನ ವಿಚಾರದಲ್ಲಿ ಶುರುವಾಗೇ ಬಿಟ್ಟಿದೆ ಹಾಹಾಕಾರ. ಪಾಕಿಸ್ತಾನ ಮೀಡಿಯಾ ಮೂಲಕ ಅನೌನ್ಸ್ಮೆಂಟ್ ಮಾಡಿದೆ, 21% ನೀರಿನ ಕೊರತೆ ಆಗೇ ಬಿಟ್ಟಿದೆ. ಒಂದೇ ದಿನದ ಹೊಡೆತ, ಒಂದು ದಿನ ಚೀನಾಬ್ನ 2 ಡ್ಯಾಮ್ಗಳನ್ನು ಕ್ಲೋಸ್ ಮಾಡಿದ್ದಕ್ಕೆ ಸಲಾಲ್ ಡ್ಯಾಮ್ ಕ್ಲೋಸ್ ಆಯಿತು. ಈಗ ಚೀನಾಬ್ ಒಂದೇ ಅಲ್ಲ, ಜೇಲಂ ನದಿನೂ ಸ್ಟಾಪ್ ಮಾಡೋದಕ್ಕೆ ತಯಾರಿ ಆಗ್ತಾ ಇದೆ. ಕಿಶನ್ ಗಂಗಾ ಇದನ್ನೂ ಮಾಡೇ ಇಲ್ಲ. ಚೀನಾಬ್ದು ಒಂದೇ ಏಟು ಬಿದ್ದಿರೋದು. 21% ಅವರ ಮುಂಗಾರು ಬೆಳೆಗೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. ಮೀಡಿಯಾ ಮೂಲಕ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಬಹಳ ಗಂಭೀರ ಪರಿಸ್ಥಿತಿ ಅಂತ ಸಿಂಧೂ ನದಿ ನಿಯಂತ್ರಣ ಬೋರ್ಡ್ ಇರುತ್ತಲ್ಲ, ಅದ್ರ ಮೊರೆ ಹೋಗಿದ್ದಾರೆ. ಏಕಾಏಕಿ ನೀರಿನ ಕೊರತೆ ಆಗಿರೋದಕ್ಕೆ ಆತಂಕ ವ್ಯಕ್ತಪಡಿಸಿದೆಯಂತೆ ಮಂಡಳಿ. ಬಿಟ್ಟರು ಮತ್ತೇನೂ ಆಗಿಲ್ಲ. ಭಾರತದ ಕಡೆಗೆ ನ್ಯಾಯ ಇರೋದ್ರಿಂದಾಗಿ ಯಾರು ಏನೂ ಮಾಡೋದು ಇಲ್ಲ. ನೀರಿಲ್ಲದೆ ಬಾಯಿ ಬಾಯಿ ಬಡ್ಕೊಂಡು ಮೀಡಿಯಾದಲ್ಲಿ ಅನೌನ್ಸ್ ಮಾಡಿ ಕಷ್ಟದ ಪರಿಸ್ಥಿತಿ ಎದುರಾಗಿದೆ ಅಂತ ರೈತರಿಗೆ ಸಂದೇಶನೂ ಮುಟ್ಟಿಸ್ತಾ ಇದೆ ಪಾಕಿಸ್ತಾನ. ಇದು ಇವತ್ತು ಭಾರತ ತಗೊಂಡ ಕ್ರಮಗಳ ಎಫೆಕ್ಟು ಪಾಕಿಸ್ತಾನದಲ್ಲಿ ಆಗ್ತಿರೋದು. ಇನ್ನು ಜಮ್ಮು ಕಾಶ್ಮೀರ ಬಾರ್ಡರ್ ಅಲ್ಲಿ ಆಪರೇಷನ್ ಜೋರಾಗಿದೆ. 70 ಕಡೆಗಳಲ್ಲಿ ಹೈಡೌಟ್, ಉಗ್ರರ ಹೈಡೌಟ್ ಅನ್ನ ಧ್ವಂಸ ಮಾಡಿಬಿಡ್ಸಾಕಿರೋದು. ಅಲ್ಲೆಲ್ಲ ಊಟ, ಡ್ರೈ ಫ್ರೂಟ್ಸು, ಶಸ್ತ್ರಾಸ್ತ್ರಗಳು ಅಡಗಿಸಿಟ್ಕೊಂಡಿದ್ರು ಮತ್ತಷ್ಟು ದುಷ್ಕೃತ್ಯಗಳನ್ನು ಮಾಡೋದಕ್ಕೆ. ಕಾಡಿನ ದಟ್ಟಾರಣ್ಯದ ಮಧ್ಯಭಾಗದಲ್ಲಿ ಅದನ್ನೆಲ್ಲ ಹುಡುಕಿ ಹುಡುಕಿ ಉಡೀಸ್ ಮಾಡಿದ್ದಾರೆ, ಶಸ್ತ್ರಾಸ್ತ್ರಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಸೊ ನಮ್ಮ ಸೇನಾ ಕಾರ್ಯಾಚರಣೆ ಕೂಡ ಜೋರಾಗಿ ನಡೀತಾ ಇದೆ. ಇನ್ನು ಯುದ್ಧದ ತಯಾರಿ ಅನ್ನುವಂತೆ LOC ಉದ್ದಕ್ಕೂ ಆ ಭಾಗದಲ್ಲಿ ಸುತ್ತಮುತ್ತಲಿನ ಪ್ರದೇಶದ ಜನಕ್ಕೆ ಬಂಕರ್ಗಳ ನಿರ್ಮಾಣ ಕಾರ್ಯ ತ್ವರಿತಗತಿಯಲ್ಲಿ ಶುರು ಆಗ್ಬಿಟ್ಟಿದೆ. ಈಗ ಬಂಕರ್ಗಳನ್ನ ಯಾಕೆ ಮಾಡ್ತಾರೆ? ಅಲ್ಲಿ ತುರ್ತು ಪರಿಸ್ಥಿತಿ ಎದುರಾದ್ರೆ ಶಿಫ್ಟ್ ಮಾಡೋಕೆ ಜನ ಅಲ್ಲಿಗೆ ಹೋಗ್ತಾರೆ. ಆಹಾರ, ನೀರು, ಔಷಧಿ ಎಲ್ಲ ಇರುತ್ತೆ ಅಲ್ಲಿ. ಆ ರೀತಿ ಸಾಲು ಸಾಲು ಬಂಕರ್ಗಳ ನಿರ್ಮಾಣ ಏಕಾಏಕಿ ಆಗ್ತಿದೆ ಈಗ ಬಾರ್ಡರ್ ಅಲ್ಲಿ. ಅದರ ಅರ್ಥ ಏನು? ಯುದ್ಧ ಎನಿ ಟೈಮ್ ಶುರುವಾಗಬಹುದು. ಶುರುವಾದಾಗ ಅಲ್ಲಿನ ನಾಗರಿಕರಿಗೆ ಹೆಚ್ಚು ಕಡಿಮೆ ಆದ್ರೆ ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋದು. ಮದ್ದು ಗುಂಡು ಅಟ್ಯಾಕ್ ಆದ್ರೂ ಕೂಡ ಬುಲೆಟ್ ಪ್ರೂಫ್ ಆ ರೀತಿ ಎಲ್ಲ ಮಾಡಿರ್ತಾರೆ ಕೆಲವೊಂದು. ಅಂಥ ಬಂಕರ್ಗಳ ನಿರ್ಮಾಣ ಕಾರ್ಯವನ್ನ ಈಗ ಶುರು ಮಾಡಿದ್ದಾರೆ. ಇದೆಲ್ಲವೂ ಈ ಮಾಕ್ ಡ್ರಿಲ್ಲು ಮತ್ತು ಈ ಬಂಕರ್ಗಳ ತಯಾರಿ ಎಲ್ಲ ನೋಡ್ತಾ ಇದ್ರೆ Bharat back to back meeting ಮಾಡ್ತಾ ಇದೆ. ಈಗ 2 ದಿನಗಳಲ್ಲಿ 3 ಸಲ Ajith doval ಅವ್ರನ್ನ ಕರೆಸ್ಕೊಂಡು Modi ಮೀಟಿಂಗ್ ಮಾಡಿದ್ದಾರೆ. ಸೊ ಎನಿ ಟೈಮ್ ಅಲ್ಲಿನ ರಕ್ಷಣಾ ಸಚಿವರು ತನ್ನ ಸೇನೆಗೆ ಹೊರಡಿಸಿರೋ ಆದೇಶದಂತೆ ಎನಿ ಟೈಮ್ ಭಾರತದಿಂದ ಅಟ್ಯಾಕ್ ಆಗಬಹುದು. ಕೆಲವು ದಿನಗಳು ತಗೊಳ್ಬಹುದು ಪಾಕಿಸ್ತಾನವನ್ನ ಮತ್ತಷ್ಟು ಬೇಯಿಸೋದಕ್ಕೆ, ಅಥವಾ ಯಾವುದೇ ಕ್ಷಣದಲ್ಲಿ ಹೊಡಿಬಹುದು ಅನ್ನೋ ರೀತಿಯಲ್ಲಿ ತಯಾರಿ ಅಂತೂ ತೋರಿಸ್ತಿದ್ದಾರೆ. ಕಾಯ್ತಾ ಇರಬೇಕು ಪಾಕಿಸ್ತಾನ. ಹಾಗೆ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.